ಇದೆ. ಇದು ನಮ್ಮ ಇಡೀ ಜಿಲ್ಲೆಗೆ ಬಹಳ ವಿಸ್ತೀರ್ಣವಾಗಿರುವಂಥ ಇದು ದೊಡ್ಡ ಕೆರೆ ಅಂತ, ಇಡೀ ನಮ್ಮ ಕೋಲಾರ ಜಿಲ್ಲೆಗೆ ಇದೇ ದೊಡ್ಡದು, ಬಹಳ ವಿಶಾಲವಾಗಿರುವಂಥ ರಾಮಸಾಗರ ಕೆರೆ ಅಂತ ಹೇಳ್ತೀವಿ ಇದನ್ನು. ಇದಕ್ಕೆ ನಾವು ಹಿಂದೆ ಬಂದಾಗ ನಾಲ್ಕೈದು ತಿಂಗಳಿಂದ ಬಂದಾಗ ಇದನ್ನು ರಿವಿಟ್ಮೆಂಟ್ ಕಟ್ಟಲಿಕ್ಕೆ ಮತ್ತು ಇದೆಲ್ಲ ಈ ಥರ ಮಳೆ ಎಲ್ಲ ಬಂದಾಗ ಹೂಳು ತೆಗಿಬೇಕು ಅಂದ್ಬಿಟ್ಟು ಒಂದು ಕೆ ಒಂದು ಕೋಟಿ ನಲ್ವತ್ತು ಲಕ್ಷ ಅನುದಾನನ ಇದಕ್ಕೆ ರಿಸರ್ವ್ ಮಾಡಿದ್ವಿ, ಲೀಕೇಜಸ್ನ ಫಿಲ್ ಮಾಡಲಿಕ್ಕೆ.
ಲೀಕೇಜ್
ಅದಾದಮೇಲೆ ರಿವಿಟ್ಮೆಂಟು ಕೂಡ ಕೇಳಿದಾಗ ಒಂದು ಕೋಟಿ.
ಡ್ರೈನೇಜ್.
ಆ ಕೆಲಸ ನಡೆಯೋ ಮಧ್ಯದಲ್ಲೇ ಮಳೆ ಜಾಸ್ತಿನೂ ಆಗಿ ಈಗಾಗಲೇ ಇದು ಹೋದ ವಾರ, ಕಳೆದ ವಾರ ಶನಿ ಶುಕ್ರವಾರ ಮಂಗಳವಾರ ಹದಿನಾಲ್ಕನೇ ತಾರೀಕು ಅದು ನೀರು ಕೋಡಿ ಹೋಗಿದೆ.
ಹದಿನಾಲ್ಕನೇ ತಾರೀಕು ಮಂಗಳವಾರ ಕೋಡಿ
ಅದಾದಮೇಲೆ ಶಾಸ್ತ್ರೋಕ್ತವಾಗಿ ಬಾಗಿನ ಅರ್ಪಿಸುವಂಥದ್ದು ಪದ್ಧತಿ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದು ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಕೋಡಿ ಹರಿಯುವಂಥದ್ದು. ನಮ್ಮ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬೇತಮಂಗಲ ಮತ್ತು ರಾಮಸಾಗರ ಕೆರೆ ಕೆರೆ ಎರಡೂ ಕೂಡ ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರನೇ ಕೋಡಿ ಹರಿದಿದೆ. ನಾವು ಅಲ್ಲಿ ಶುಕ್ರವಾರ ಬಾಗಿನ ಅರ್ಪಿಸಿದ್ದೀವಿ, ಇಲ್ಲಿ ಶನಿವಾರ ಬಾಗಿನ ಅರ್ಪಿಸಿದ್ದೀವಿ ಗೌರವವಾಗಿ. ಇದೆಲ್ಲ ಪ್ರಕೃತಿಯ ಒಂದು ಪದ್ಧತಿ. ಮೊದಲಿಂದಾನು ಪ್ರಕೃತಿಯಲ್ಲಿ ಮಳೆ ಬಂದಾಗ, ಜಾಸ್ತಿ ಮಳೆ ಬಂದಾಗ ಒಂದು ಎಷ್ಟೋ ದಿನಗಳಲ್ಲಿ ರೈತರು ಕಾಯ್ತಾ ಇರ್ತಾರೆ. ಈ ಥರ ಕೆರೆ ಕೆರೆಗಳು ತುಂಬಿದಾಗ ರೈತರಿಗೆ ಬೆಳೆ ಬೆಳೀತಾರೆ, ಹಸ್ರಾಗುತ್ತೆ, ಅವ್ರ ಬೆಳೆ ಹಸಿರಾಗುತ್ತೆ. ಅವರು ಕೆರೆಗೆ ಬಾಗಿನ ಅರ್ಪಿಸೋದು ತಮಗೆ ಫಸಲು ಕೈ ಹಿಡೀಲಿ, ಗಂಗಮ್ಮ ತಾಯಿ ಪೂಜೆ ಮಾಡೋದು, ತಾವು ಕಷ್ಟ ಬಿದ್ದಿರೋ ಎಲ್ಲ ಫಸಲು ಕೈ ಹಿಡೀಲಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಕೆರೆನೇ ನಂಬ್ಕೊಂಡು ಬದುಕುವಂಥ ರೈತರಿದ್ದಾರೆ ಈ ಭಾಗದಲ್ಲಿ, ಮೀನುಗಾರರಿದ್ದಾರೆ, ಅವ್ರ ಜೀವನನೂ ಇದ್ರ ಮೇಲೆ. ರೈತರ ಜೊತೆ ಜೊತೆಯಲ್ಲಿ ಈ ಮೂರ್ನಾಲ್ಕು ಪಂಚಾಯತಿಗೆ ಇದು ಈ ಕೆರೆಯಲ್ಲಿ ನೀರು ನಿಂತಾಗ ರಾಮಸಾಗರ ಪಂಚಾಯತಿ, ಕಂಗಾನಹಳ್ಳಿ ಪಂಚಾಯತಿ, ಮುಂದಕ್ಕೆ ವೆಂಕಸಂದ್ರ ಪಂಚಾಯತಿಗೆ ಈ ನೀರು, ನಾಲ್ಕೈದು ಪಂಚಾಯತಿಗೆ ಈ ಕೆರೆಯಲ್ಲಿ ನೀರು ನಿಂತ್ರೆ ನೀರು ರೈತರಿಗೆ, ಈ ಭಾಗದ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ.
ವೆಂಕಸಂದ್ರ ವೆಂಕಸಂದ್ರ
ಅದ್ರ ಜೊತೆಯಲ್ಲಿ ಚಿಕ್ಕ ಚಿಕ್ಕ ರೈ ಮೀನುಗಾರರು ಕೂಡ ಇದರಲ್ಲಿ ಬದುಕನ್ನ ಕಟ್ಕೊಂಡಿದ್ದಾರೆ. ಇವರೆಲ್ರಿಗೂ ಕೂಡ ಜೀವನಕ್ಕೆ ಆಧಾರ ಆಗಿದಾವೆ ಇವೆರಡೂ ಕೆರೆಗಳು, ಬೇತಮಂಗಲ ಮತ್ತು ರಾಮಸಾಗರ ಕೆರೆ. ಇದು ನಮಗೆ ಪ್ರಸಿದ್ಧವಾಗಿರುವಂಥ ಪುಣ್ಯಕ್ಷೇತ್ರ ಇರುವಂಥದ್ದು ಕೂಡ ಇದು. ಇಲ್ಲಿ ರಾಮೇಶ್ವರ ದೇವರಿದಾರಲ್ಲ, ಚೆನ್ನಕೇಶ್ವರ ದೇಶ್ವರ ವೀರಭದ್ರ ಸ್ವಾಮಿ, ಈ ದೇವರು ಪವಿತ್ರವಾಗಿರುವಂಥ ಮುಜರಾಯಿ ಇಲಾಖೆಗೆ ಸೇರಿರುವಂಥ ದೇವಸ್ಥಾನಗಳು ಕೂಡ ಇಲ್ಲಿ ಇದಾವೆ.
ಚೆನ್ನಕೇಶ್ವರ ಸ್ವಾಮಿ, ಸೋಮೇಶ್ವರ, ವೀರಭದ್ರ ಸ್ವಾಮಿ, ಮೂರು ದೇವರ, ಮುಜರಾಯಿ ದೇವಸ್ಥಾನ
ಚೆನ್ನಕೇಶ್ವರ, ವೀರಭದ್ರ, ಇವೆಲ್ಲ ದೇವರು, ಸೋಮೇಶ್ವರ ಎಲ್ಲ.
ಸೋಮೇಶ್ವರ.
ಇದು ಬಹಳ ವರ್ಷಗಳಿಂದ ಪ್ರಸಿದ್ಧತೆ, ಇದ್ರದೇ ಆದ ಪ್ರಸಿದ್ಧತೆ ಪಡ್ಕೊಂಡಿದೆ. ಬರುವಂಥ ದಿನಗಳಲ್ಲಿ ಟೂರಿಸಮ್ನ ಕೂಡ ನಾವು ಹಂತ ಹಂತವಾಗಿ ಡೆವಲಪ್ ಮಾಡ್ತೀವಿ, ಟೂರಿಸಮ್ನ ಡೆವಲಪ್ ಮಾಡ್ತೀವಿ. ಆಮೇಲೆ ನನಗೆ ನಿಮ್ಮ ಮಾಧ್ಯಮದವ್ರ ಬಗ್ಗೆ ವಿಶೇಷವಾಗಿ ಭಾಳ ವರ್ಷಗಳಿಂದ ಗೌರವ ಇಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಏನು ಮಾತಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ, ಮಾತಾಡೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಯೋಚನೆ ಮಾಡಿ, ನಾವು ರೆವಿನ್ಯೂ ಇಲಾಖೆ ತೊಗೊಂಡು ಬಂದಿದ್ದೀವಿ, ಅದನ್ನು ಹತ್ತು ಕೋಟಿಯಲ್ಲೇ ಕೆಲಸ ಮಾಡಿದ್ದೀವಿ.
ರೆವಿನ್ಯೂ ಇಲಾಖೆ ಅದು ರೈತರಿಗೆ ಮತ್ತು ನಮ್ಮ ನಗರ ಭಾಗದಲ್ಲಿ ಕ್ಯಾಸ್ಟು ಇನ್ ಇನ್ಕಮ್ ಸರ್ಟಿಫಿಕೇಟು ಅವ್ರ ಸಮಸ್ಯೆಗಳನ್ನ ಏನೇನು ಸಮಸ್ಯೆಗಳಿರುತ್ತೆ, ರೆವಿನ್ಯೂ ಇಲಾಖೆದೇ ತುಂಬ ಸಮಸ್ಯೆಗಳಿರೋದು, ಅದನ್ನು ಬಗೆಹರಿಸಲಿ ಅಂತ ನಾವು ಹತ್ತು ಕೋಟಿ ಅನುದಾನ ತಂದಿದ್ದೀವಿ. ಆರ್ ಟಿ ಒ ಆಫೀಸು ಕೂಡ ಹತ್ತು ಕೋಟಿಯಲ್ಲೇ ಕೆಲಸ ಮಾಡಿದ್ದಾರೆ. ಹಾಸ್ಪಿಟ್ಲು ಕೂಡ ಏಳೆಂಟು ಕೋಟಿಯಲ್ಲಿ ಕೆಲಸ ಮಾಡಿದ್ದಾರೆ. ಈಗ ನಾನು ಇನ್ನೂ ಒಂದು ಐದಾರು ಕೋಟಿಯಷ್ಟು ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ನ ಅಭಿವೃದ್ಧಿ ಮಾಡಬೇಕು ಅಂತ ಅನುದಾನ ತಂದಿದ್ದೀನಿ. ಅದಾದಮೇಲೆ ಅಂಬೇಡ್ಕರ್ ಅವ್ರಿಗೆ ಗೌರವ ಇದೆಯಾ, ನಮಗೆ ಸಿದ್ಧಾಂತಗಳಿದೆಯಾ, ರೀತಿ ನೀತಿ ಇದೆಯಾ, ಆಮೇಲೆ ಜನ ನಮ್ಮನ್ನು ಪ್ರಶ್ನೆ ಮಾಡಲಿ, ಯಾಕಂದರೆ ಜನನೇ ನಮ್ಮನ್ನು ಆಯ್ಕೆ ಮಾಡೋದು. ಅದಕ್ಕೂ ನಾವು ಹನ್ನೊಂದು ಕೋಟಿಯಷ್ಟು ಅನುದಾನ ಮಂಜೂರು ಮಾಡಿ ಸರ್ಕಾರದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತೊಗೊಂಡು ಅದು ಪ್ಲ್ಯಾನ್ ಅಪ್ರೂವಲ್ಗೆ ಹೋಗಿ ಅದರದ್ದು ಭೂಮಿ ಪೂಜೆ ಮಾಡುವಂಥ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಇನ್ನೇನು ನೆಕ್ಸ್ಟ್ ಅದರದ್ದು ಭೂಮಿ ಪೂಜೆ ಆಗುತ್ತೆ. ಆಮೇಲೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಮುಂಚೆ ಅಥವಾ ಇನ್ನೊಬ್ಬರನ್ನ, ನಾವು ಯಾವ್ಯಾವ ಅನುದಾನನ ಕಮಿಷನ್ ತಗೊಳ್ಳೋದಕ್ಕೋಸ್ಕರ ನಾವು ಅನುದಾನನ ತಂದಿರ್ತೀವಿ ಅಂತ ಆಲೋಚನೆ ಮಾಡಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತೀವಿ. ನನ್ನನ್ನು ಇವತ್ತು ಜನ ಆಯ್ಕೆ ಮಾಡಿದ್ದಾರೆ, ಹಿಂದೆ ಭಾಳ ಜನ ಶಾಸಕರನ್ನ ಆಯ್ಕೆ ಮಾಡಿರ್ತಾರೆ ಒಂದು ಸ್ಥಾನಮಾನಕ್ಕೆ. ನಾವು ಒಂದು ರಸ್ತೆಗಳಾಗಲಿ, ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕಾಗಲಿ, ಬಿಲ್ಡಿಂಗ್ ಗ್ರ್ಯಾಂಟ್ಸು, ಕ್ಷೇತ್ರ ಅಭಿವೃದ್ಧಿಗೆ ಯಾಕೆ ಅನುದಾನ ತರ್ತೀವಿ ಅಂತ ನನಗೆ ನಾನು ಹೆಂಗೆ ಪ್ರಶ್ನೆ ಮಾಡ್ಕೋತೀನೋ ಇನ್ನೊಬ್ಬರು ಆ ಜಾಗದಲ್ಲಿದ್ದವರು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ಯಾಕೆ ಮಾಡ್ಕೋಬೇಕಾಗತ್ತೆ ಪ್ರಶ್ನೆ ನೀವೇ ಕೇಳ್ತಾ ಇರ್ತೀರ ಪದೇ ಪದೇ. ನನ್ನನ್ನು ಹೆಂಗೆ ಪ್ರಶ್ನೆ ಕೇಳ್ತೀರಾ, ನನ್ನನ್ನು ಕಡಿಮೆ ಪ್ರಶ್ನೆ ಕೇಳ್ತೀರಾ, ಅದಾದ್ಮೇಲೆ ಪ್ರಶ್ನೆ ಬೇರೆಯವ್ರನ್ನ ಜಾಸ್ತಿ ಕೇಳ್ತಾ ಇರ್ತೀರ. ಖಂಡಿತ ಪ್ರತಿಯೊಂದರಲ್ಲೂ ನಾನು ಅಕೌ ಅಕೌಂಟಬಿಲಿಟಿ ನೋಡೋ ಅಂಥವಳು. ಒಂದು ವಿದ್ಯಾವಂತಳಿಗೆ ಅವಕಾಶ ಕೊಟ್ಟಿದ್ದಾಳೆ, ಅದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೆಣ್ಮಕ್ಳು ಬಹಳ ಕಡಿಮೆ ಜನ ಗೆದ್ದಿದ್ದಾರೆ. ಅದರಲ್ಲಿ ಐದಾರು ಜನದಲ್ಲಿ ನಾನು ಒಬ್ಳು ಮಾತ್ರ ಗೆದ್ದಿದ್ದೀನಿ. ನಾಲ್ಕು ದಿಕ್ಕಲ್ಲಿ ಒಬ್ ಒಂದು ಹೆಣ್ಮಗು ಗೆದ್ದಿದ್ದೀನಿ. ನನಗೆ ಅವಕಾಶ ಕೊಟ್ಟಾಗ ನನ್ನ ಕ್ಷೇತ್ರ ಹೆಂಗಿದೆ ಅನ್ನೋ ಅಂಥದನ್ನು ಮಾತ್ರ ನಾನು ನಾನು ಅದರ ಅದರ ಪಾತ್ರ ಆಗಿದ್ದೀನಿ. ಒಂದು ಹೆಣ್ಮಗುಗೆ, ಒಂದು ವಿದ್ಯಾವಂತ ಹೆಣ್ಮಗುಗೆ ಅವಕಾಶ ಕೊಟ್ಟರೆ ಶಾಸಕಳಾಗಿ ಯಾವ ಥರ ಆ ಕ್ಷೇತ್ರನ ಒಂದು ಮಾದರಿಯಾಗಿ ಇಡ್ತಾಳೆ, ಅವಕಾಶ ಆಗತ್ತೆ ಕೆಲಸ ಮಾಡಲಿಕ್ಕೆ ಅವ್ರ ಆಶೀರ್ವಾದ ತಗೊಂಡು ಅನ್ನೋ ಒಂದೇ ಒಂದು ಸಂಕಲ್ಪ ಬಿಟ್ಟರೆ ಇದರಿಂದ ಬೇರೆ ಇನ್ನೇನು ಉದ್ದೇಶಗಳಿರಲ್ಲ, ದುರುದ್ದೇಶಗಳೂ ಇರಲ್ಲ. ಅವಕಾಶ ಅವಕಾಶ ಎಲ್ರಿಗೂ ಸಿಗಲ್ಲ, ಸಿಕ್ಕಿದೆ. ಸಿಕ್ಕಿರೋ ಅವಕಾಶಕ್ಕೆ ಸಭ್ಯತೆಯಿಂದ, ಜವಾಬ್ದಾರಿಯಿಂದ ಒಂದು ಕಾರ್ಯಕಲ್ಪ ಮಾಡೋದಿದೆ ಅಲ್ಲ, ಅದು ತಪಸ್ಸು. ತಪಸ್ಸು. ನನ್ಗೆ ಯಾವತ್ತು ಮಾತಾಡಬೇಕು, ನಿಮ್ಮ ಎಲ್ಲ ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡಬೇಕಂತ ದೇವ್ರು ನನ್ಗೆ ಆ ಬುದ್ಧಿ ಕೊಟ್ಟಿಲ್ಲ, ಮುಂದೆ ಕೊಡಲೂಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ಯಾವ ಸಂದರ್ಭದಲ್ಲೂ ನಾನು ಯಾವುದೇ ಒಂದು ಹೇಳಿಕೆಗಳಿಗೆ ನಾನು ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡಬೇಕನ್ನೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಬಟ್ ಅವಕಾಶ ಕೊಟ್ಟಾಗ ದೇವರು ನನ್ನ ಶ್ರದ್ಧೆ ನನ್ನ ಕೆಲಸದಲ್ಲಿ ತೋರಿಸೋಣ, ನನ್ನ ಪ್ರಾಮಾಣಿಕತೆ ಜನಗಳನ್ನ ಇನ್ನೂ ಒಳ್ಳೆ ರೀತಿ ಅವ್ರನ್ನ ಶಕ್ತಿ ತುಂಬೋ ಅಂಥದ್ರಲ್ಲಿ ನನ್ನ ಪ್ರಾಮಾಣಿಕತೆ ಇರಲಿ ಅಂತ ನಾನು ಇವತ್ತು ಪೂಜೆ ಮಾಡಿ ತಾಯಿ ಗಂಗೆಗೆ ನಾನು ಬಾಗಿನ ಅರ್ಪಿಸಿದ್ದೀನಿ. ಆ ತಾಯಿಗೂ ಸಂಕಲ್ಪ ಮಾಡ್ತೀನಿ, ನಾನು ಎಷ್ಟು ದಿನ ಈ ಕ್ಷೇತ್ರದಲ್ಲಿ ಕಾಲಿಡ್ತೀನಿ, ಇದೇ ರೀತಿ ರೈತರು ಚೆನ್ನಾಗಿರ್ಬೇಕು, ಬಡವ್ರು ಚೆನ್ನಾಗಿರ್ಬೇಕು, ನನ್ನ ಕ್ಷೇತ್ರ ಎಲ್ಲ ಕ್ಷೇತ್ರಕ್ಕಿಂತ ಮಾದರಿಯಾಗಿರ್ಬೇಕು ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡಿ ಬಾಗಿನ ಅರ್ಪಿಸಿದ್ದೀನಿ.
ಮೇಡಮ್.